ಎಲ್ಲರಿಗೂ ನಮಸ್ಕಾರ. sanatanavaani ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ.
ಇವತ್ತಿನ ವಿಡಿಯೋದಲ್ಲಿ dhanurmasa ದಲ್ಲಿ ಮಾಡುವಂತಹ ಅಶ್ವತ್ಥ ವೃಕ್ಷ ಅಥವಾ ಅರಳಿ ವೃಕ್ಷ ಅಂತ ಕೂಡ ಹೇಳ್ತಾರೆ. ಈ ಒಂದು ಅಶ್ವತ್ಥ ವೃಕ್ಷದ ಒಂದು ಪೂಜೆಯನ್ನು ಯಾವ ರೀತಿ ಮಾಡ್ಕೊಳ್ಬೇಕು, ಹಾಗೆ ಸರಳ ಪೂಜಾ ವಿಧಾನ ಏನು, ಹಾಗೆ ಅರಳಿ ವೃಕ್ಷವನ್ನು ಅಥವಾ ಅಶ್ವತ್ಥ ವೃಕ್ಷವನ್ನು ನಾವು ಯಾವ ದಿನ ಮುಟ್ಟಬಾರ್ದು, ಹಾಗೆ ಮನೆಯಲ್ಲಿ ಯಾವ ರೀತಿ ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ ಮತ್ತು ಯಾವ ಮಂತ್ರವನ್ನು ಹೇಳಬೇಕು, ಎಷ್ಟು ಪ್ರದಕ್ಷಿಣೆಯನ್ನು ಹಾಕಬೇಕು, ಈ ಎಲ್ಲದರ ಬಗ್ಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಈಗಾಗಲೇ ನನ್ನ ಹಿಂದಿನ ವಿಡಿಯೋದಲ್ಲಿ dhanurmasada ಮಹತ್ವ ಹಾಗೆ dhanurmasadaಲ್ಲಿ ಯಾವ ರೀತಿ ನೈವೇದ್ಯವನ್ನು ಮಾಡ್ಕೊಳ್ಬೇಕಾಗತ್ತೆ, ಸರಿಯಾದ ಪ್ರಮಾಣ ಏನು, dhanurmasa ಅಂದ್ರೇನು, ಈ ಎಲ್ಲದರ ಬಗ್ಗೆ ಈಗಾಗಲೇ ಮಾಹಿತಿಯನ್ನು ತಿಳಿಸ್ಕೊಟ್ಟಿರೋದ್ರಿಂದ ಆ ಮಾಹಿತಿಯನ್ನು ಯಾರು ನೋಡಿಲ್ಲ, ಈ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇದೆ, ಹಾಗೆ ಈ ವಿಡಿಯೋ ಕೊನೆಯಲ್ಲೂ ಕೂಡ ಲಿಂಕ್ ಬರುತ್ತೆ, ನೀವು ನೋಡಬಹುದು. ಇನ್ನು dhanurmasada ಕಾಲದಲ್ಲಿ ಸೂರ್ಯೋದಯಕ್ಕಿಂತ ಮುಂಚೆ ದೇವರ ಪೂಜೆಯನ್ನು ಮಾಡ್ಕೊಳ್ಬೇಕು. ಈ ರೀತಿಯಾಗಿ ಪೂಜೆಯನ್ನು ಮಾಡೋದ್ರಿಂದ ಒಂದು ಸಾವಿರ ವರ್ಷ ಪೂಜೆಯನ್ನು ಮಾಡೋದ್ರಿಂದ ಯಾವ ಫಲ ನಮಗೆ ಸಿಗುತ್ತೋ ಆ ಒಂದು ಫಲವನ್ನು ಒಂದೇ ದಿನದಲ್ಲಿ ನಾವು ಪಡಿಬಹುದು ಅಂತ ಹೇಳಲಾಗುತ್ತೆ. ಸಾಮಾನ್ಯವಾಗಿ ಮನುಷ್ಯ ನಿರಂತರವಾಗಿ ಒಂದು ಸಾವಿರ ವರ್ಷ ಬದುಕೋದು ಸಾಧ್ಯ ಇಲ್ಲ. ಹಾಗೆ ಬದುಕಿದರೂ ಕೂಡ ನಿರಂತರವಾಗಿ ಒಂದು ಸಾವಿರ ವರ್ಷ ನಾವು ದೇವರ ಪೂಜೆಯನ್ನು ಮಾಡೋಕ್ಕೆ ಸಾಧ್ಯವೂ ಕೂಡ ಇಲ್ಲ. ಯಾವುದನ್ನು ನಮಗೆ ಪಡೆಯೋದಕ್ಕೆ ಸಾಧ್ಯ ಇಲ್ಲ ಅಂತಹ ಪೂಜಾ ಫಲವನ್ನು ಭಗವಂತ ನಮಗೆ ಈ ಒಂದು ಅವಧಿಗಳಲ್ಲಿ ನಾವು ಮಾಡುವಂತಹ ಪೂಜೆಯ ಮೂಲಕ ನಮಗೆ ಅನುಗ್ರಹವನ್ನು ನೀಡ್ತಾನೆ. ಹಾಗಾಗಿ ಈ ಒಂದು dhanurmasada ಕಾಲದಲ್ಲಿ ಸೂರ್ಯೋದಯಕ್ಕಿಂತ ನಾವು ದೇವರ ಪೂಜೆಯನ್ನು ಹಾಗೆ ಅಶ್ವತ್ಥ ವೃಕ್ಷದ ಪ್ರದಕ್ಷಿಣೆಯನ್ನು ಮಾಡಿಕೊಂಡ್ರೆ ಬಹಳ ವಿಶೇಷವಾದಂಥ ಫಲಗಳನ್ನು ನಾವು ಪಡಿಬಹುದು ಅಂತ ಹೇಳಲಾಗುತ್ತೆ. ಮೊದಲಿಗೆ ನಾವು dhanurmasadaಲ್ಲಿ ದೇವರ ಪೂಜೆಯನ್ನು ಯಾವ ಸಮಯಕ್ಕೆ ಮಾಡಿಕೊಂಡ್ರೆ ಒಳ್ಳೆಯದು, ಯಾವ ರೀತಿ ಪೂಜೆಯನ್ನು ಮಾಡ್ಕೊಳ್ಬೋದು ಅಂತ ನೋಡಿದ್ರೆ, ಸಾಮಾನ್ಯವಾಗಿ ನಮಗೆ ಸೂರ್ಯೋದಯ ಒಂದು ಆರು ಮೂವತ್ತಕ್ಕೆ ಇದೆ ಅಂತಂದರೆ ನಾವು ಒಂದೂವರೆ ಗಂಟೆ ಮೊದಲೇ ನಾವು ಪೂಜೆ ಪ್ರಾರಂಭವನ್ನು ಮಾಡಿಕೊಂಡು ಸೂರ್ಯೋದಯಕ್ಕೂ ಮುಂಚೆ ನಾವು ಪೂಜೆಯನ್ನು ಮುಗಿಸ್ಕೊಳ್ಬೇಕಾಗತ್ತೆ. ಸಾಮಾನ್ಯವಾಗಿ ನಾವು ಆರೂವರೆ ಸೂರ್ಯೋದಯಕ್ಕೂ ಮುಂಚೆ ನಾವು ಪೂಜೆಯನ್ನು ಮುಗಿಸ್ಕೊಳ್ಬೇಕು ಅಂದರೆ ನಾವು ಒಂದು ಮೂರು ಗಂಟೆ ಮೂರುವರೆಗೆಲ್ಲ ಎದ್ದು ನಾವು ನಮ್ಮ ಒಂದು ಕೆಲಸಗಳನ್ನು ಪ್ರಾರಂಭವನ್ನು ಮಾಡ್ಕೊಳ್ಬೇಕಾಗತ್ತೆ. ಇನ್ನು ನೀವು ಅಶ್ವತ್ಥ ವೃಕ್ಷದ ಪ್ರದಕ್ಷಿಣೆಗೆ ಹೋಗೋದಾಗಿದ್ರು ಅಥವಾ ಸ ದೇವರನ್ನು ನೋಡೋಕೆ ಅಂದರೆ ದೇವಸ್ಥಾನಗಳಿಗೆ ಭೇಟಿಯನ್ನು ಕೊಡೋದಾಗಿದ್ರು ಕೂಡ ನೀವು ಮೊದಲು ಮನೆಯಲ್ಲಿ ಪೂಜೆಯನ್ನು ಮಾಡಿಕೊಂಡು ನಂತರ ನೀವು ಹೋಗಿ ದೇವಸ್ಥಾನಕ್ಕೆ ಆಗಲಿ ಅಥವಾ ಅರಳಿ ಮರದ ವೃಕ್ಷಕ್ಕೆ ಪ್ರದಕ್ಷಿಣೆಯನ್ನು ಹಾಕ್ಕೊಳ್ಬೇಕಾಗತ್ತೆ. ಯಾಕೆ ಅಂತ ನೋಡಿದ್ರೆ ನಾವು ಸಾಧ್ಯ ಆದಷ್ಟು ನಮ್ಮ ಮನೆಯಲ್ಲಿ ಬೆಳಗ್ಗೆ ಬೇಗ ದೀಪವನ್ನು ಬೆಳಗಿಸೋದ್ರಿಂದ ಹಾಗೆ ಈ ಒಂದು dhanurmasadaಲ್ಲಿ ಯಾರು ಸೂರ್ಯೋದಯಕ್ಕೂ ಮುಂಚೆ ಅಂದರೆ ನಕ್ಷತ್ರಗಳಿರುವಾಗ ಮಾಡುವಂತಹ ಪೂಜೆ ಬಹಳಷ್ಟು ಶ್ರೇಷ್ಠ. ಹಾಗೆ ಇನ್ನು ನಕ್ಷತ್ರಗಳು ಮರೆಯಾಗಿ ಇನ್ನೇನು ಸೂರ್ಯೋದಯ ಲಕ್ಷಣಗಳು ಗೋಚರಿಸುವಾಗ ಪೂಜೆ ಮಾಡಿದರೆ ಅದು ಮಧ್ಯಮ ಫಲವನ್ನು ಕೊಡುತ್ತೆ. ಅದೇ ರೀತಿ ಪೂಜೆ ಮಾಡುವಾಗ ಸೂರ್ಯೋದಯ ಆಗಿದ್ದರೆ ಅದು ಅಧಮ ಪೂಜೆ ಅಂತ ಹೇಳಲಾಗುತ್ತೆ. ಇನ್ನು ಮಧ್ಯಾಹ್ನ ಪೂಜೆಯನ್ನು ಮಾಡಿದರೆ ಆ ಪೂಜೆ ನಿಷ್ಫಲ ಆಗುತ್ತೆ ಅಂತ ಹೇಳಲಾಗುತ್ತೆ. ಸರಳವಾಗಿ ಹೇಳಬೇಕು ಅಂದರೆ ದೇವರ ಪೂಜೆಯನ್ನು ಯಾವಾಗ ಮಾಡಿದರೂ ಕೂಡ ಅದಕ್ಕೆ ಫಲ ಇದ್ದೇ ಇರುತ್ತೆ. ಆದರೆ ಈ ಒಂದು dhanurmasa ದಲ್ಲಿ ನೀವು ಪೂಜೆಯನ್ನು ಮಾಡಿ, ಒಂದು ದಿನದ ಪೂಜೆಯನ್ನು ಮಾಡಿ ಸಾವಿರ ವರ್ಷಗಳ ಒಂದು ಪೂಜೆಯ ಫಲವನ್ನು ಪಡಿಬೇಕು ಅಂತ ಅನ್ನೋರು ನೀವು ಸರಿಯಾದ ವಿಧಾನದಲ್ಲೇ ಸರಿಯಾದ ಸಮಯದಲ್ಲೇ ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಹಾಗಾಗಿ ನೀವು ಪ್ರದಕ್ಷಿಣೆ ಎಲ್ಲವನ್ನು ಕೂಡ ಮಾಡಿಕೊಂಡು ಮನೆಗೆ ಬಂದು ಪೂಜೆಯನ್ನು ಮಾಡೋಷ್ಟರಲ್ಲಿ ಒಂದು ನಿಮಗೆ ಸೂರ್ಯೋದಯ ಆಗಿರುತ್ತೆ. ಹಾಗಾಗಿ ಮೊದಲು ನೀವು ಮನೆ ದೇವರ ಪೂಜೆ ಹಾಗೆ ಮನೆಯಲ್ಲಿ ದೀಪವನ್ನು ಬೆಳಗಿಸಿ ನಂತರ ನೀವು ಹೋಗಿ ಅಶ್ವತ್ಥ ವೃಕ್ಷದ ಪ್ರದಕ್ಷಿಣೆಯನ್ನು ಹಾಗೆ ದೇವಸ್ಥಾನಗಳಿಗೆ ಭೇಟಿಯನ್ನು ಕೊಟ್ಟು ಬರಬಹುದಾಗಿದೆ. ಹಾಗಾಗಿ ನೀವು ಮನೆಯಲ್ಲೇ ಸ್ತೋತ್ರಗಳನ್ನು ಹೇಳ್ಕೊಳ್ಳೋದಾಗಿರ್ಬೋದು ಅಥವಾ ಮನೆಯಲ್ಲಿ ದೇವರ ಪೂಜೆಯನ್ನು ಮಾಡೋದ್ರಿಂದ ಮತ್ತಷ್ಟು ನಿಮ್ಮ ಮನೆಗೆ ಒಳ್ಳೆಯದು ಅಂತ ಹೇಳಲಾಗುತ್ತೆ. ಹಾಗಾಗಿ ತಪ್ಪದೆ ಮೊದಲು ಮನೆಯಲ್ಲಿ ಪೂಜೆಯನ್ನು ಮಾಡಿಕೊಂಡು ನಂತರ ಹೋಗಿ ನೀವು ಅಶ್ವತ್ಥ ವೃಕ್ಷದ ಪ್ರದಕ್ಷಿಣೆಯನ್ನು ಹಾಕಿ ಬರ್ಬೋದು. ಇನ್ನು ಈ dhanurmasa ದಲ್ಲಿ ನಾವು ಯಾಕೆ ಅಶ್ವತ್ಥ ಮರದ ಒಂದು ಪೂಜೆಯನ್ನು ಮಾಡ್ಕೊಳ್ಬೇಕಾಗುತ್ತೆ, ಹಾಗೆ ಎಷ್ಟು ಪ್ರದಕ್ಷಿಣೆಗಳನ್ನು ಹಾಕ್ಕೊಳ್ಬೇಕು ಮತ್ತು ಯಾವ ಮಂತ್ರವನ್ನು ಹೇಳಬೇಕು, ಹಾಗೆ ಯಾವ ದಿನ ನಾವು ಮುಟ್ಟಿ ಪೂಜೆಯನ್ನು ಮಾಡಬೇಕು, ಹಾಗೆ ಪ್ರತಿದಿನವೂ ಕೂಡ ಅಶ್ವತ್ಥ ಮರಕ್ಕೆ ನಾವು ಮುಟ್ಟಿ ಪೂಜೆಯನ್ನು ಮಾಡಬಾರ್ದು ಯಾಕೆ, ಈ ಒಂದು ಮಾಹಿತಿಯನ್ನು ನಾವೀಗ ತಿಳಿಯೋಣ. ಪುರಾತನ ಕಾಲದಿಂದ ಕೂಡ ಅಶ್ವತ್ಥ ಮರವನ್ನು ವಿವಿಧ ಕಾರಣಗಳಿಗೆ ಪೂಜಿಸಿಕೊಂಡು ಬರ್ತಿದ್ದೀವಿ. ನಿತ್ಯವೂ ಕೂಡ ಒಂದು ನೀರನ್ನು ಹಾಕೋದಾಗಿರ್ಬೋದು, ದೀಪಗಳನ್ನು ಬೆಳಗಿಸೋದು, ಹಾಗೆ ವ್ರತವನ್ನು ಕೈಗೊಳ್ಳೋದು ಅತ್ಯಂತ ಪುಣ್ಯದ ಒಂದು ಕೆಲಸ ಅಂತಲೇ ಹೇಳಲಾಗುತ್ತೆ. ಇನ್ನು ಅಶ್ವತ್ಥ ಮರವನ್ನು ನಾವು ಪೂಜಿಸೋದ್ರಿಂದ ನಮಗೆ ಯಾವುದೇ ಒಂದು ಗ್ರಹ ದೋಷಗಳಾಗಿರ್ಬೋದು, ಹಾಗೆ ಅನಾರೋಗ್ಯ ಸಮಸ್ಯೆಗಳು ಮತ್ತು ವಿವಾಹ ಭಾಗ್ಯ ಇಲ್ಲ ಅಂತ ಅನ್ನೋರು, ಅಂದರೆ ಮದುವೆ ನಿಧಾನ ಆಗ್ತಿದೆ ಅನ್ನೋರು, ಜೊತೆಗೆ ಸಂತಾನ ಫಲದ ಒಂದು ಅಪೇಕ್ಷೆಯನ್ನು ಇಟ್ಕೊಂಡಿರೋರು ಪುರಾಣಗಳಲ್ಲಿ ತಿಳಿಸಿರೋ ರೀತಿಯಲ್ಲಿ ಮೂಲದಲ್ಲಿ ಬ್ರಹ್ಮ, ಹಾಗೆ ಮಧ್ಯದಲ್ಲಿ ವಿಷ್ಣು, ಹಾಗೆ ಅಗ್ರತೆಯಲ್ಲಿ ಅಂದರೆ ಆ ಒಂದು ರೆಂಬೆ ಕೊಂಬೆಗಳಲ್ಲಿ ಶಿವದೇವರು ವಾಸವನ್ನು ಮಾಡಿರೋದ್ರಿಂದ ತ್ರಿಮೂರ್ತಿಗಳ ಆಶೀರ್ವಾದ ದೊರಕೋದ್ರಿಂದ ಈ ಎಲ್ಲ ಸಮಸ್ಯೆಗಳಿಂದ ನಮಗೆ ಪರಿಹಾರ ಅಂತೂ ಖಂಡಿತವಾಗ್ಲೂ ಸಿಗುತ್ತೆ. ಹಾಗಾಗಿ ನಾವು dhanurmasa ದಲ್ಲೂ ಅದರಲ್ಲೂ ಮುಖ್ಯವಾಗಿ ಪ್ರಾತಃ ಕಾಲದಲ್ಲಿ ನಾವು ಅಶ್ವತ್ಥ ವೃಕ್ಷದ ಪ್ರದಕ್ಷಿಣೆಯನ್ನು ಮಾಡೋದ್ರಿಂದ ಈ ಎಲ್ಲ ಪ್ರಯೋಜನಗಳನ್ನು ನಾವು ದುಪ್ಪಟ್ಟಾಗಿ ಪಡಿಬಹುದಾಗಿದೆ. ಇನ್ನು ಬಹಳಷ್ಟು ಜನ ಸಂಜೆ ವೇಳೆ ಹೋಗಿ ಅಶ್ವತ್ಥ ವೃಕ್ಷಕ್ಕೆ ಪ್ರದಕ್ಷಿಣೆಯನ್ನು ಹಾಕ್ತಾರೆ. ಯಾವುದೇ ಕಾರಣಕ್ಕೂ ಕೂಡ ಸಂಜೆ ವೇಳೆ ಅಶ್ವತ್ಥ ವೃಕ್ಷದ ಪ್ರದಕ್ಷಿಣೆಯನ್ನು ಮಾಡಬಾರ್ದು. ಯಾಕೆ ಅಂತ ನೋಡಿದ್ರೆ ನಾವು ಬರೀ ಧಾರ್ಮಿಕ ದೃಷ್ಟಿಯಿಂದ ಅಲ್ಲದೆ ವೈಜ್ಞಾನಿಕವಾಗೂ ಕೂಡ ನೋಡಿದ್ರೆ ಸಂಜೆ ವೇಳೆ ಇಂಗಾಲದ ಡೈಆಕ್ಸೈಡನ್ನು ಹೆಚ್ಚಾಗಿ, ಅದರಲ್ಲೂ ಅರಳಿ ಮರ ಹೆಚ್ಚಾಗಿ ಬಿಡುಗಡೆಯನ್ನು ಮಾಡ್ತಾ ಇರುತ್ತೆ. ಹಾಗಾಗಿ ಆಮ್ಲಜನಕದ ಕೊರತೆ ಉಂಟಾಗುತ್ತೆ ಅಂತ ಹೇಳಲಾಗುತ್ತೆ. ಇದರಿಂದ ನಾವು ಪ್ರದಕ್ಷಿಣೆಯನ್ನು ಮಾಡುವಂಥ ಸಂದರ್ಭದಲ್ಲಿ ನಮಗೆ ಉಸಿರಾಟದ ತೊಂದರೆಗಳು ಕೂಡ ಕಾಡಬಹುದು ಅಂತ ಹೇಳಲಾಗುತ್ತೆ. ಹಾಗಾಗಿ ನಾವು ಸಂಜೆ ವೇಳೆ ಅಶ್ವತ್ಥ ವೃಕ್ಷದ ಪ್ರದಕ್ಷಿಣೆ ಅಥವಾ ಅರಳಿ ಮರದ ವೃಕ್ಷದ ಪ್ರದಕ್ಷಿಣೆಯನ್ನು ಸಂಜೆ ವೇಳೆ ಮಾಡಬಾರ್ದು. ಬದಲಾಗಿ ಬೆಳಗಿನ ಜಾವ ಅಥವಾ ಪ್ರಾತಃ ಕಾಲದಲ್ಲಿ ನಾವು ಮಾಡಿದಾಗ ಹೆಚ್ಚು ಆಮ್ಲಜನಕವನ್ನು ಈ ಒಂದು ಅಶ್ವತ್ಥ ವೃಕ್ಷ ಬಿಡುಗಡೆ ಮಾಡೋದ್ರಿಂದ ನಮಗೆ ಉಸಿರಾಟದಲ್ಲಿ ಆಗಿರ್ಬೋದು, ಹಾಗೆ ಆರೋಗ್ಯದಲ್ಲಿ ಬಹಳಷ್ಟು ಚೇತರಿಕೆಗಳು ನಮಗೆ ಕಾಣಸಿಗುತ್ತೆ. ಹಾಗಾಗಿ ಈ ಒಂದು ಸಮಯದಲ್ಲೇ ನಾವು ಅಶ್ವತ್ಥ ವೃಕ್ಷದ ಪ್ರದಕ್ಷಿಣೆಯನ್ನು ಮಾಡಬೇಕು. ಬದಲಾಗಿ ಸಂಜೆ ವೇಳೆ ಪ್ರದಕ್ಷಿಣೆಯನ್ನು ಮಾಡಬಾರ್ದು. ಇನ್ನು ಈ dhanurmasa ದಲ್ಲಿ ನೀವೇನಾದರೂ ಅಶ್ವತ್ಥ ವೃಕ್ಷದ ಪ್ರದಕ್ಷಿಣೆಯನ್ನು ಮಾಡ್ತಿದ್ರೆ ಅಥವಾ ಈ ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡ್ಕೊಳ್ಳೋರಿದ್ರೆ ಮೊದಲು ನೀವು ಮನೆ ದೇವರಲ್ಲಿ ಮನೆಯಲ್ಲಿ ಕುಳಿತುಕೊಂಡು ಸಂಕಲ್ಪವನ್ನು ಮಾಡಿಕೊಂಡು ನಂತರ ಪೂಜೆಯ ಪ್ರಾರಂಭಗಳನ್ನು ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ಸೋಮವಾರ ಮೊದಲನೇ ದಿನ ನಾವು ಪೂಜೆಯನ್ನು ಪ್ರಾರಂಭವನ್ನು ಮಾಡೋದ್ರಿಂದ ಮೊದಲ ದಿನ ಮಾತ್ರ ನೀವು ಸಂಕಲ್ಪವನ್ನು ಮಾಡ್ಕೊಳ್ಳಿ. ಅಂದರೆ ನೀವು ಅಶ್ವತ್ಥ ವೃಕ್ಷದ ಪ್ರದಕ್ಷಿಣೆಯನ್ನು ಬಹಳಷ್ಟು ಜನ ಐದು ದಿನ ಆಚರಣೆಯನ್ನು ಮಾಡ್ತಾರೆ, ಹಾಗೆ ಒಂಬತ್ತು ದಿನ, ಅದರ ನಂತರ ಹನ್ನೊಂದು ದಿನ, ನಂತರ ಹದಿನಾರು ದಿನ, ಹಾಗೆ ಇಪ್ಪತ್ತೊಂದು ದಿನ ಅಥವಾ ಒಂದು ತಿಂಗಳು ಪೂರ್ತಿ dhanurmasa ದ ಪೂರ್ತಿ ತಿಂಗಳು ಕೂಡ ನೀವು ಪೂಜೆಯ ಸಮರ್ಪಣೆಯನ್ನು ಮಾಡ್ಕೊಳ್ಬಹುದು. ಹಾಗಾಗಿ ಮೊದಲು ಮೊದಲನೇ ದಿನ ನೀವು ಸಂಕಲ್ಪವನ್ನು ಮಾಡ್ಕೊಳ್ಳಿ. ಮೊದಲು ವಿಘ್ನೇಶ್ವರನಿಗೆ ಪ್ರಾರ್ಥನೆಯನ್ನು ಮಾಡಿಕೊಂಡು, ನಂತರ ನಿಮ್ಮ ಕುಲದೇವರಿಗೆ ಪ್ರಾರ್ಥನೆಯನ್ನು ಮಾಡಿಕೊಂಡು, ನಂತರ ಲಕ್ಷ್ಮೀನಾರಾಯಣರಿಗೆ ಪ್ರಾರ್ಥನೆಯನ್ನು ಮಾಡಿಕೊಂಡು ನೀವು ಮೊದಲನೇ ದಿನ ಅಂದರೆ ಸೋಮವಾರ ಕೈಯಲ್ಲಿ ಅಕ್ಷತೆ ಹೂವು, ಸಂಕಲ್ಪಕ್ಕೆ ಯಾವ ರೀತಿ ಅಂತ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ಕೈಯಲ್ಲಿ ಅಕ್ಷತೆ ಹೂವು ಮತ್ತು ನಾಣ್ಯ ಮತ್ತು ಬಟ್ಟಲಡಿಕೆಯನ್ನು ಇಟ್ಕೊಂಡು ಪ್ರಾರ್ಥನೆಯನ್ನು ಮಾಡಿಕೊಂಡು ನೀವು dhanurmasa ದ ಪ್ರಯುಕ್ತ ಅಂದರೆ ಏವಂ ಗುಣವಿಶೇಷಣ ವಿಶಿಷ್ಟಾಯಾಮ್ ಶುಭತಿಥೌ ಮಮ ಅಸ್ಮಾಕಂ ಸಹ ಕುಟುಂಬಾನಾಂ ಕ್ಷೇಮ ಸ್ಥೈರ್ಯ ಧೈರ್ಯ ವಿಜಯ ಆಯುರ್ ಆರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಶ್ರೀ ಲಕ್ಷ್ಮೀನಾರಾಯಣ ಪ್ರೇರಣೆಯ ಶ್ರೀ ಲಕ್ಷ್ಮೀನಾರಾಯಣ ಪ್ರೀತ್ಯರ್ಥಂ dhanurmasa ಪ್ರಯುಕ್ತೆ ಪ್ರಾತಃ ಕಾಲ ಅಶ್ವತ್ಥ ವೃಕ್ಷ ಪ್ರದಕ್ಷಿಣ ಅಶ್ವತ್ಥ ವೃಕ್ಷ ಪೂಜಾಂ ಕರಿಷ್ಯೆ. ಹಾಗೆ ಮನೆಯಲ್ಲಿ ನೀವು ಪೂಜೆಯನ್ನು ಮಾಡ್ಕೊಳ್ಳಿದ್ರೆ ಅಥವಾ ಒಂದು ಐದು ದಿನ ಒಂಬತ್ತು ದಿನ ಪೂಜೆಯನ್ನು ಮಾಡ್ಕೊಳ್ಳೋದಿದ್ರೆ ನೀವು ಐದು ದಿನ ನಾನು ಅಶ್ವತ್ಥ ವೃಕ್ಷದ ಪ್ರದಕ್ಷಿಣಾ ಪೂಜೆಯನ್ನು ಮಾಡ್ತೀನಿ. ಈ ರೀತಿಯಾಗಿ ನೀವು ಮೊದಲು ಸಂಕಲ್ಪವನ್ನು ಮಾಡಿಕೊಂಡು ನಂತರ ನೀವು ಪೂಜಾ ಪ್ರಾರಂಭವನ್ನು ಮಾಡ್ಕೊಳ್ಬೇಕಾಗತ್ತೆ. ಪ್ರತಿದಿನ ಸಂಕಲ್ಪ ಮಾಡುವ ಅವಶ್ಯಕತೆ ಇರೋಲ್ಲ. ಹಾಗಾಗಿ ಮೊದಲನೇ ದಿನ ಮಾತ್ರ ನೀವು ಎಷ್ಟು ದಿನ ಪೂಜೆಯನ್ನು ನೀವು ಮಾಡ್ತೀವಿ ಅಂತ ಅಂದ್ಕೊಂಡಿರ್ತೀರ ಅಷ್ಟು ದಿನ ಒಂದು ಸಂಕಲ್ಪವನ್ನು ಮಾಡಿ ಪೂಜೆಯ ಪ್ರಾರಂಭವನ್ನು ಮಾಡ್ಕೊಳ್ಳಿ. ಇನ್ನು ಅಶ್ವತ್ಥ ವೃಕ್ಷದ ಪೂಜಾ ವಿಧಾನ ಹೇಗೆ ಅಂದರೆ, ನಾವು ಮನೆಯಲ್ಲಿ ಒಂದು ತಟ್ಟೆಯಲ್ಲಿ ಅರಿಶಿನ, ಕುಂಕುಮ, ಅಕ್ಷತೆಯನ್ನು ತೆಗೆದುಕೊಂಡು ಹೋಗಬೇಕು. ಹಾಗೆ ಹೂವು, ಹಾಗೆ ನೀವು ಗೆಜ್ಜೆ ವಸ್ತ್ರ ಇರಿಸೋರಿದ್ರೆ ಗೆಜ್ಜೆ ವಸ್ತ್ರವನ್ನು ಕೂಡ ತೆಗೆದುಕೊಂಡು ಹೋಗ್ಬೋದು.
ಹಾಗೆ ನೈವೇದ್ಯಕ್ಕೆ ನೀವು ಹುರಿಗಡಲೆ ಸಕ್ಕರೆಯನ್ನು ಕೂಡ ತೆಗೆದುಕೊಂಡು ಹೋಗ್ಬೋದು, ಹಾಗೆ ಹಾಲನ್ನು ಕೂಡ ತೆಗೆದುಕೊಂಡು ಹೋಗ್ಬೋದು. ಹಾಗೆ ಒಂದು ತಾಮ್ರದ ಪಾತ್ರೆಯಲ್ಲಿ ಅಥವಾ ತಾಮ್ರದ ಒಂದು ಕಲಶದಲ್ಲಿ ಅಥವಾ ಲೋಟದಲ್ಲಿ ಅಥವಾ ಪಂಚಪಾತ್ರೆಯಲ್ಲಿ ನೀವು ನೀರನ್ನು ಕೂಡ ತೆಗೆದುಕೊಂಡು ಹೋಗ್ಬೋದು. ಮೊದಲು ಅಶ್ವತ್ಥ ವೃಕ್ಷದ ಪೂಜೆಯನ್ನು ಮಾಡೋಕ್ಕೂ ಮುಂಚೆ ಅಥವಾ ಅಶ್ವತ್ಥ ವೃಕ್ಷದ ಪ್ರದಕ್ಷಿಣೆಯನ್ನು ಮಾಡೋಕ್ಕೂ ಮುಂಚೆ ಆ ಕ್ಷೇತ್ರದಲ್ಲಿ, ಅಂದರೆ ನೀವೀಗ ಒಂದು ಅಶ್ವತ್ಥ ವೃಕ್ಷದ ಪ್ರದಕ್ಷಿಣೆಗೆ ಹೋಗಿರ್ತೀರ ಅಂದರೆ ಸಾಮಾನ್ಯವಾಗಿ ದೇವಸ್ಥಾನಗಳಲ್ಲೇ ಒಂದು ಅಶ್ವತ್ಥ ವೃಕ್ಷ ಇರುತ್ತೆ. ಹಾಗಾಗಿ ಅಲ್ಲಿನ ಮುಖ್ಯ ದೇವರನ್ನು ನೀವು ದರ್ಶನವನ್ನು ಮಾಡಿ ನಂತರ ಬಂದು ಇಲ್ಲಿ ಪ್ರದಕ್ಷಿಣೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಮೊದಲು ಅಶ್ವತ್ಥ ವೃಕ್ಷಕ್ಕೆ ಸ್ವಲ್ಪ ನೀರನ್ನು ಎರೆದು ನಂತರ ಅರಿಶಿನ, ಕುಂಕುಮ ಮತ್ತು ಅಕ್ಷತೆ ಸಮರ್ಪಣೆಯನ್ನು ಮಾಡಿ ಹೂವನ್ನು ಸಮರ್ಪಣೆಯನ್ನು ಮಾಡಿ ನಂತರ ಧೂಪ ದೀಪವನ್ನು ಮಾಡಿ ನೈವೇದ್ಯವನ್ನು ಸಮರ್ಪಣೆಯನ್ನು ಮಾಡಬೇಕಾಗತ್ತೆ. ನೀವೇನಾದರೂ ಒಂದು ಗೆಜ್ಜೆ ವಸ್ತ್ರವನ್ನು ಏರಿಸ್ತೀವಿ ಅಂತನ್ನೋರು ಮೊದಲು ನೀರನ್ನು ಹಾಕಿ ನಂತರ ಗೆಜ್ಜೆ ವಸ್ತ್ರವನ್ನು ಏರಿಸಿ ಅದರ ನಂತರ ಅರಿಶಿನ, ಕುಂಕುಮ, ಅಕ್ಷತೆ, ಹೂವನ್ನು ಏರಿಸ್ಕೊಳ್ಬೇಕಾಗತ್ತೆ. ನಂತರ ಧೂಪ ದೀಪ ನೈವೇದ್ಯವನ್ನು ಮಾಡಬೇಕಾಗತ್ತೆ. ನೀವು ಅಶ್ವತ್ಥ ವೃಕ್ಷದ ಪೂಜೆಗೆ ತುಪ್ಪದ ದೀಪಗಳನ್ನು ಹಚ್ಕೊಂಡು ಹೋಗಿದ್ರೆ ಮೊದಲೇ ಒಂದು ತುಪ್ಪದ ದೀಪವನ್ನು ಹಚ್ಚಿ ಪೂಜೆಯ ಪ್ರಾರಂಭವನ್ನು ಮಾಡ್ಕೊಳ್ಳಿ, ಇನ್ನೂ ಒಳ್ಳೆಯದು. ಅದರ ನಂತರ ನೀವು ಧೂಪ ದೀಪವನ್ನು ಮಾಡಿ ನೈವೇದ್ಯ ಸಮರ್ಪಣೆಯನ್ನು ಮಾಡಬೇಕಾಗುತ್ತೆ. ಈಗ ಹುರಿಗಡಲೆ ಸಕ್ಕರೆ ಇದ್ದರೆ ಅಲ್ಲಿ ಇರುವಂಥ, ಅಂದರೆ ಸಾಮಾನ್ಯವಾಗಿ ಅಶ್ವತ್ಥ ವೃಕ್ಷದಲ್ಲಿ ಕೀಟಗಳು ಇರುವೆಗಳು ಇದ್ದೇ ಇರುತ್ತೆ. ಹಾಗಾಗಿ ನೀವು ಆ ಬುಡಕ್ಕೆ ಸ್ವಲ್ಪ ಒಂದು ಸಕ್ಕರೆಗಳನ್ನು ಹಾಕೋದಾಗಿರ್ಬೋದು ಅಥವಾ ಅಲ್ಲಿ ಹೋಗುವಂಥ ಇರುವೆಗಳ ಸಾಲಿಗೆ ಸ್ವಲ್ಪ ಸಕ್ಕರೆಯನ್ನು ಹಾಕೋದ್ರಿಂದ ಕೂಡ ನಿಮ್ಮ ಸಾಲ ಬಾಧೆ ಆಗಿರ್ಬೋದು, ಅಂದರೆ ಇರುವೆಗಳಿಗೆ ಒಂದು ಸಕ್ಕರೆಯನ್ನು, ಇರುವೆಗಳಿಗೆ ಆಹಾರವನ್ನು ನೀಡೋದ್ರಿಂದ ಸಾಲ ಬಾಧೆ ನಿವಾರಣೆ ಆಗುತ್ತೆ. ಹಾಗೆ ಶನಿದೇವರ ಆಶೀರ್ವಾದ ಕೂಡ ಸಿಗುತ್ತೆ ಅಂತ ಹೇಳಲಾಗುತ್ತೆ. ಜೊತೆಗೆ ಲಕ್ಷ್ಮಿಯ ಅನುಗ್ರಹವೂ ಕೂಡ ಆಗುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ನೀವು ಇರುವೆಗಳಿಗೆ ಒಂದು ಸಕ್ಕರೆಯನ್ನು ಕೂಡ ಹಾಕೊಂಡ್ರೆ ಬಹಳ ವಿಶೇಷ. ಇನ್ನು ನೈವೇದ್ಯ ಸಮರ್ಪಣೆ ಆದಮೇಲೆ ನೀವು ಒಂದು ಮಂಗಳಾರತಿಯನ್ನು, ಅಂದರೆ ಕರ್ಪೂರದ ಆರತಿಯನ್ನು ಮಾಡಿ ನಂತರ ಏಳು ಪ್ರದಕ್ಷಿಣೆಯನ್ನು ನೀವು ಹಾಕ್ಕೊಳ್ಬೇಕಾಗತ್ತೆ. ಏಳು ಪ್ರದಕ್ಷಿಣೆಯನ್ನು ಹಾಕೋಬೇಕಾದ್ರೆ ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣು ರೂಪಿಣೆ ಅಗ್ರತ ಶಿವರೂಪಾಯ ವೃಕ್ಷರಾಜಾಯತಿ ನಮಃ ಈ ಒಂದು ಮಂತ್ರವನ್ನು ನೀವು ಹೇಳ್ತಾ ಪ್ರದಕ್ಷಿಣೆಯ ನಮಸ್ಕಾರವನ್ನು ಏಳು ಪ್ರದಕ್ಷಿಣೆಯನ್ನು ಹಾಕೊಳ್ಬೇಕಾಗತ್ತೆ. ಹಾಗೆ ಬಹಳ ವಿಶೇಷವಾಗಿ ನೀವು ತಿಳಿದುಕೊಳ್ಬೇಕು, ವಾರದಲ್ಲಿ ಶನಿವಾರ ಒಂದು ದಿನ ಮಾತ್ರ ನೀವು ಅಶ್ವತ್ಥ ವೃಕ್ಷವನ್ನು ಮುಟ್ಟಿ ನಮಸ್ಕಾರವನ್ನು ಮಾಡಬೇಕು. ಪ್ರತಿದಿನವೂ ಕೂಡ ಅಶ್ವತ್ಥ ವೃಕ್ಷವನ್ನು ಮುಟ್ಟಿ ನಮಸ್ಕಾರವನ್ನು ಮಾಡಬಾರ್ದು. ಯಾಕೆ ನಾವು ಬರೀ ಅಶ್ವತ್ಥ ವೃಕ್ಷವನ್ನು ಶನಿವಾರದಂದು ಮಾತ್ರ ಮುಟ್ಟಿ ನಮಸ್ಕಾರವನ್ನು ಮಾಡಬೇಕು, ಹಾಗೆ ಬೇರೆ ದಿನಗಳಲ್ಲಿ ಅಶ್ವತ್ಥ ವೃಕ್ಷವನ್ನು ಮುಟ್ಟಬಾರದು ಅಂತ ನೋಡಿದ್ರೆ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾರೆ, ಸರ್ವ ವೃಕ್ಷಗಳಲ್ಲಿ ಅಶ್ವತ್ಥ ವೃಕ್ಷ ನಾನು ಅಂತ. ಅಶ್ವತ್ಥ ವೃಕ್ಷದ ಮಧ್ಯಭಾಗದಲ್ಲಿ ವಿಷ್ಣು ದೇವರು, ತುದಿಯಲ್ಲಿ ರುದ್ರದೇವರು ಅಂದರೆ ಶಿವ ಮತ್ತು ಮೂಲ ಭಾಗದಲ್ಲಿ ಬ್ರಹ್ಮದೇವರು ನೆಲೆಸಿರುವ ಈ ವೃಕ್ಷವು ಯಜ್ಞ ಮಾಡುವಾಗ ಶಮಿ ಮತ್ತು ಅರಣಿ ಅಥವಾ ಅರಳಿ ಸಮಿತಿಯನ್ನು ಮಥನವನ್ನು ಮಾಡಿ ಅದರಿಂದ ಅಗ್ನಿ ಕಿಡಿ ತರಿಸಿ ಅಗ್ನಿ ಸೃಷ್ಟಿ ಮಾಡುತ್ತಿದ್ದರು ಅಂತ ಹೇಳಲಾಗುತ್ತೆ. ಯಜ್ಞದಲ್ಲಿ ಅರಳಿಯ ಸಮಿತಿಯನ್ನು ಮುಖ್ಯವಾಗಿ ಉಪಯೋಗವನ್ನು ಮಾಡ್ತಾರೆ.
ಅಶ್ವತ್ಥ ಮರದ ಸಮಿತೆಯನ್ನು ಕಾಷ್ಟವಾಗಿ ಯಜ್ಞದಲ್ಲಿ ಉಪಯೋಗಿಸಿದ್ರೆ ಅಲ್ಲಿ ಉರಿಯುವಂತಹ ಬೆಂಕಿಯ ಜ್ವಾಲೆಯಲ್ಲಿ ಒಂದು ವಿಶಿಷ್ಟವಾದ ಶಕ್ತಿ ಹೊರಹೊಮ್ಮುತ್ತೆ. ಹೇಗೆ ಸೂರ್ಯನ ಕಿರಣಗಳು ಏಳು ಬಣ್ಣಗಳಿದೆಯೋ ಹಾಗೆ ಅಗ್ನಿಯಲ್ಲಿ ಏಳು ಬಣ್ಣಗಳಿದೆ. ಅಗ್ನಿಯ ಈ ಏಳು ಬಣ್ಣವನ್ನು ಸೂರ್ಯನ ಕಿರಣದ ಏಳು ಬಣ್ಣಗಳೊಂದಿಗೆ ನಾವು ವಾತಾವರಣದಲ್ಲಿ ಹೋಮ ಹವನಗಳನ್ನು ಮಾಡಿದಾಗ ಅದರ ಪ್ರಭಾವವನ್ನು ತರುತ್ತಲ್ಲ, ಅದನ್ನು ಯಜ್ಞ ಅಂತ ಹೇಳ್ತೀವಿ. ಈ ಒಂದು ಯಜ್ಞದ ಒಂದು ಕ್ರಿಯೆಗೆ ಅಶ್ವತ್ಥ ಸಮಿತೆ ಒಂದು ಪ್ರಮುಖ ಸಾಧನ ಅಂತಲೇ ಹೇಳ್ಬೋದು. ಇಂತಹ ಅರಳಿ ಮರವನ್ನು ಯಾಕೆ ಉಳಿದ ದಿನಗಳಲ್ಲಿ ಮುಟ್ಟಬಾರ್ದು ಅನ್ನೋ ಈ ಒಂದು ಪ್ರಶ್ನೆಗೆ ಪದ್ಮಪುರಾಣದಲ್ಲಿ ಶ್ರೀಕೃಷ್ಣ ಸತ್ಯಭಾಮೆಗೆ ಹೇಳಿದ ಉತ್ತರವನ್ನು ಋಷಿಗಳಿಗೆ ಸೂತರು ಹೇಳ್ತಾರೆ. ಎಲ್ಲ ಋಷಿಗಳು ಕೂಡ ಕೇಳ್ತಾರೆ. ಸಮುದ್ರ ಮಂಥನದಿಂದ ನಾನಾ ವಸ್ತುಗಳು ಹೊರಗೆ ಬಂದವು. ಅದರಲ್ಲಿ ಮೊದಲು ಬಂದವಳು ಅಲಕ್ಷ್ಮಿ, ಅಂದರೆ ದಾರಿದ್ರ್ಯ ಲಕ್ಷ್ಮಿ. ನಂತರ ಬಂದವಳು ಮಹಾಲಕ್ಷ್ಮಿ. ದೇವತೆಗಳು ಹೊಂದಿದ್ದ ರತ್ನಗಳಲ್ಲಿ ಮಹಾಲಕ್ಷ್ಮಿಯನ್ನು ಹಾಗೆ ಕೌಸ್ತುಭವನ್ನು ಆ ದೇವತೆಗಳೆಲ್ಲರೂ ಸೇರಿ ವಿಷ್ಣುವಿಗೆ ಕೊಡ್ತಾರೆ. ವಿಷ್ಣುವು ಲಕ್ಷ್ಮಿಯನ್ನು ಹೆಂಡತಿಯನ್ನಾಗಿ ಒಪ್ಪಿಕೊಂಡಾಗ ಆಕೆಯು ವಿಷ್ಣುವಿಗೆ ಈ ರೀತಿಯಾಗಿ ವಿಜ್ಞಾಪಿಸಿಕೊಳ್ತಾಳೆ. ಎಲೆ ಮಧುಸೂದನನೇ, ನನಗಿಂತ ಮೊದಲು ಹುಟ್ಟಿದ ಈ ಅಲಕ್ಷ್ಮಿಗೆ ಮೊದಲು ವಿವಾಹ ರೂಪವಾದ ಸಂಸ್ಕಾರವಾಗದೆ ನನ್ನನ್ನು ಹೇಗೆ ಮದುವೆಯಾಗುತ್ತೀಯ? ಈಕೆಗೆ ಮೊದಲು ಮದುವೆಯನ್ನು ಮಾಡಿ ನಂತರ ನನ್ನನ್ನು ಮದುವೆಯಾಗಿ ಕರೆದುಕೊಂಡು ಹೋಗುವಂತ ಕೇಳ್ಕೊತಾಳೆ. ಆಗ ಲೋಕಮಾನ್ಯನಾದ ವಿಷ್ಣುವು ಆಕೆಯ ಈ ಮಾತನ್ನು ಕೇಳಿ ದೀರ್ಘವಾಗಿ ತಪಸ್ಸನ್ನು ಮಾಡಿದ ನಂತರ ಉದ್ದಾಲಕನೆಂಬ ಋಷಿಗೆ ಲಕ್ಷ್ಮಿಯ ಮಾತಿನಂತೆ ಅಲಕ್ಷ್ಮಿಯನ್ನು ಕೊಟ್ಟು ಮದುವೆಯನ್ನು ಮಾಡ್ತಾರೆ. ವಿಕಾರ ರೂಪವುಳ್ಳ ಅಲಕ್ಷ್ಮಿಯನ್ನ ಉದ್ದಾಲಕನು ವಿಷ್ಣುವಿನ ಮಾತನ್ನು ಮೀರಲಾರದೆ ಒಪ್ಪಿ ಮದುವೆಯನ್ನ ಮಾಡಿಕೊಳ್ತಾರೆ. ಆ ನಂತರ ಅಲಕ್ಷ್ಮಿಯನ್ನ ಉದ್ದಾಲಕನು ತನ್ನ ಆಶ್ರಮಕ್ಕೆ ಕರೆದುಕೊಂಡು ಬರ್ತಾರೆ. ಹೋಮದ ಧೂಮವುಳ್ಳ ಹಾಗೆ ಸುವಾಸನೆಯಾದ ಮತ್ತು ವೇದ ಘೋಷಗಳಿಂದ ಕೂಡಿರುವಂತಹ ಆ ಆಶ್ರಮವನ್ನು ದೂರದಿಂದಲೇ ನೋಡಿ ಆಕೆಯು ದುಃಖಗೊಂಡು ಹೀಗೆ ಹೇಳ್ತಾಳೆ, ನಾನು ನಿನ್ನ ಆಶ್ರಮಕ್ಕೆ ಬರಲಾರೆ. ಕಾರಣ ವೇದ ಧ್ವನಿಯಿಂದ ಕೂಡಿದ ಹಾಗೆ ಪೂಜಾ ಪಾಠ ನಡೆಯುವಂಥ ಸ್ಥಳ, ಶಾಂತವಾಗಿರುವ ಈ ಸ್ಥಳ ನನ್ನ ವಾಸಕ್ಕೆ ಯೋಗ್ಯ ಅಲ್ಲ ಅಂತ. ಈ ಮಾತನ್ನು ಹೇಳಿದಾಗ ಉದ್ದಾಲಕನು ಹಾಗಿದ್ರೆ ನಿನ್ನ ವಾಸಸ್ಥಳ ಯಾವುದು ಅಂತ ಕೇಳ್ತಾನೆ. ಆಗ ಆ ದಾರಿದ್ರ ಲಕ್ಷ್ಮಿ ಹೇಳ್ತಾಳೆ, ಒಬ್ಬೊಬ್ಬರಿಗೆ ಸ್ನೇಹದಿಂದ ಕೂಡಿದಂತಹ ದಂಪತಿಗಳೆಲ್ಲಿರ್ತಾರೆ ಮತ್ತು ಪೂಜೆ ಪುನಸ್ಕಾರ ನಡೆಯುವಲ್ಲಿ, ಹಾಗೆ ಗೌರವಯುತವಾದಂತಹ ಮನೆಯಲ್ಲಿ, ಹಾಗೆ ಅತಿಥಿ ಸತ್ಕಾರ ನಡೆಯುವಲ್ಲಿ, ನೀತಿವಂತರ ಮನೆಯಲ್ಲಿ, ಹಾಗೆ ಪ್ರತಿದಿನ ಮನೆಯಲ್ಲಿ ಪೂಜೆ ಪುನಸ್ಕಾರ ಆಗುವಂಥ ಸ್ಥಳದಲ್ಲಿ ನನ್ನ ವಾಸ ಇರೋದಿಲ್ಲ. ಎಲ್ಲಿ ಪ್ರತಿದಿನ ಯಾವತ್ತು ಯಾವ ಮನೆಯಲ್ಲಿ ಜಗಳಗಳು ನಡೆಯುತ್ತೋ ಅತಿಥಿಗಳು ನಿರಾಶರಾಗಿ ಆ ಮನೆಯಿಂದ ಹೊರಡ್ತಾರೆ. ಜೂಜು ನಡೆಯುವಲ್ಲಿ, ಪರರ ಹಣವನ್ನು ಕದಿಯುವಲ್ಲಿ, ಕಸ ಕಡ್ಡಿಗಳಿಂದ ತುಂಬಿದಂಥ ಮನೆಯಲ್ಲಿ, ಪೂಜೆ ಪುನಸ್ಕಾರ ನಡೆಯದ ಸ್ಥಳದಲ್ಲಿ, ಗೋವಧೆ ಹಾಗೂ ಮದ್ಯಪಾನ ತುಂಬಿರುವಲ್ಲಿ ನಾನು ವಾಸಿಸುತ್ತೇನೆ ಅಂತ ಹೇಳಿದಾಗ.
ಉದ್ದಾಲಕನು ಹೇಳ್ತಾನೆ, ಎಲೈ ಅಲಕ್ಷ್ಮಿಯೇ, ನೀನು ಈ ಅರಳಿ ಮರದ ಬುಡದಲ್ಲೇ ಕ್ಷಣಕಾಲವಿರು, ನಿನ್ನ ವಾಸಕ್ಕೆ ಸರಿಯಾದ ಮನೆಯನ್ನು ನೋಡಿಕೊಂಡು ಬರ್ತೇನೆ ಅಂತ ಹೇಳಿ ಆಕೆಯನ್ನು ಅಲ್ಲೇ ಉದ್ದಾಲಕನು ಕೂರಿಸಿ ಹೊರಟು ಹೋಗ್ತಾರೆ. ಬಹಳ ಹೊತ್ತು ನೋಡಿದರೂ ಕೂಡ ಉದ್ದಾಲಕನು ಬಾರದಿರಲು ಗಂಡನು ತನ್ನನ್ನು ಬಿಟ್ಟುದರಿಂದ ಅಲಕ್ಷ್ಮಿಗೆ ತಡೆಯಲಾರದಂಥ ದುಃಖವಾಗಿ ಅಳ್ತಿರ್ತಾಳೆ. ವೈಕುಂಠದಲ್ಲಿರುವಂತಹ ಲಕ್ಷ್ಮಿಯು ಈ ಅಲಕ್ಷ್ಮಿಯ ಅಳುವಿನ ಧ್ವನಿಯನ್ನು ಕೇಳಿ ತಾನು ದುಃಖಿತಳಾಗಿ ವಿಷ್ಣುವಿಗೆ ಹೀಗೆ ಹೇಳ್ತಾಳೆ, ಸ್ವಾಮಿ, ನನ್ನ ಅಕ್ಕನ ಗಂಡನು ಅವಳನ್ನು ಬಿಟ್ಟಿರುವುದರಿಂದ ಅವಳು ಬಹಳ ದುಃಖಗೊಂಡಿದ್ದಾಳೆ, ಆಕೆಯನ್ನು ಸಮಾಧಾನಪಡಿಸಿ ಅಂತ ಲಕ್ಷ್ಮಿಯು ವಿಷ್ಣುವಿಗೆ ಹೇಳ್ತಾಳೆ. ಈ ಮಾತಿನಿಂದ ವಿಷ್ಣು ದೇವರು ಲಕ್ಷ್ಮಿಯ ಜೊತೆಗೂಡಿ ಆ ಸ್ಥಳಕ್ಕೆ ಬಂದು ಅಲಕ್ಷ್ಮಿಯನ್ನು ಸಮಾಧಾನಪಡಿಸುತ್ತಾ ಹೀಗೆ ಹೇಳ್ತಾರೆ, ಎಲೈ ಅಲಕ್ಷ್ಮಿಯೇ, ನೀನು ಯಾವಾಗಲೂ ಕೂಡ ಅರಳಿ ಮರವನ್ನು ಆಶ್ರಯಿಸಿಕೊಂಡಿರು. ಅರಳಿ ಮರವು ನನ್ನ ಅಂಶದಿಂದ ಹುಟ್ಟಿದ್ದು. ಆದರೆ ಶನಿವಾರದ ದಿವಸ ಮಾತ್ರ ಅಲ್ಲಿ ನಿನ್ನ ವಾಸ ಬೇಡ. ಕಾರಣ, ಶನಿವಾರ ದಿವಸ ಲಕ್ಷ್ಮೀದೇವಿಯು ಅಲ್ಲಿ ಬಂದು ನೆಲೆಸ್ತಾಳೆ. ಆದ್ದರಿಂದ ಅರಳಿ ಮರವು ಶನಿವಾರದಲ್ಲಿ ಪೂಜ್ಯವಾದದ್ದು. ಆದ್ದರಿಂದ ಅರಳಿ ಮರವನ್ನು ಶನಿವಾರ ಹೊರತುಪಡಿಸಿ ಉಳಿದ ದಿನಗಳಲ್ಲಿ ಮುಟ್ಟಿ ಪೂಜೆಯನ್ನು ಮಾಡಬಾರ್ದು. ಪ್ರದಕ್ಷಿಣೆಯನ್ನು ದೂರದಿಂದಲೇ ಹಾಗೆ ನಮಸ್ಕಾರವನ್ನು ಮಾಡಿಕೊಳ್ಬೇಕು. ಶನಿವಾರದ ದಿನ ಅಶ್ವತ್ಥ ವೃಕ್ಷವನ್ನು ಪೂಜಿಸಿದರೆ ರೋಗವನ್ನು ಹಾಗೆ ಪಾಪವನ್ನು ನಾಶ ಮಾಡುತ್ತದೆ, ಒಳ್ಳೆಯ ಬುದ್ಧಿಯನ್ನು ಕೂಡ ಕೊಡುತ್ತದೆ, ಒಳ್ಳೆಯ ಮಕ್ಕಳು, ಐಶ್ವರ್ಯಕ್ಕೆ ಈ ಎಲ್ಲದಕ್ಕೂ ಕೂಡ ಲಕ್ಷ್ಮಿಯ ಅನುಗ್ರಹ ಆಗುತ್ತೆ. ಇದೇ ಕಾರಣಕ್ಕೆ ಪ್ರತಿದಿನ ಈ dhanurmasa ದಲ್ಲೂ ಕೂಡ ಅಷ್ಟೇ ನೀವು ಪೂಜೆಯನ್ನು ಮಾಡಿದ್ರೆ ಅಶ್ವತ್ಥ ವೃಕ್ಷವನ್ನು ಅಥವಾ ನೀವು ಅರಳಿ ಮರ ಅಂತ ಹೇಳಿದ್ರೆ ಈ ಅರಳಿ ಮರವನ್ನು ಮುಟ್ಟಿ ನಮಸ್ಕಾರವನ್ನು ಮಾಡಬಾರ್ದು. ಬದಲಾಗಿ ಶನಿವಾರದಂದು ಬೇಕಿದ್ರೆ ಮುಟ್ಟಿ ಹಾಗೆ ಒಂದು ಗೆಜ್ಜೆ ವಸ್ತ್ರವನ್ನು ಏರಿಸಿ ನೀವು ಪೂಜೆಯನ್ನು ಮಾಡ್ಕೊಳ್ಬಹುದು. ಇನ್ನು ಪ್ರತಿದಿನ ನೀವು ಹೋಗಿ ಪೂಜೆಯನ್ನು ಮಾಡೋದಿದ್ರೆ ದೂರದಿಂದಲೇ ಅರಿಶಿನ ಕುಂಕುಮವನ್ನು ಏರಿಸಿ ಹೂವನ್ನು ಏರಿಸಿ ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಇನ್ನು ಬಹಳಷ್ಟು ಜನ ಯಾರಿಗೆ ಅಶ್ವತ್ಥ ವೃಕ್ಷದ ಪ್ರದಕ್ಷಿಣೆಯನ್ನು ಮಾಡೋಕೆ ಆಗಲ್ಲ ಅಥವಾ ದೂರದಲ್ಲಿ ಇರೋರು ಅಂತನ್ನೋರು ನೀವು ಬೇಕಿದ್ರೆ ಶನಿವಾರದಂದು ಹೋಗಿ ಮುಟ್ಟಿ ನಮಸ್ಕಾರವನ್ನು ಮಾಡಿಕೊಂಡು ಅಲ್ಲಿಂದ ಒಂದು ಎಲೆಯನ್ನು ತೆಗೆದುಕೊಂಡು ಬಂದು ಮನೆಯಲ್ಲಿ ಇಟ್ಟು ಪ್ರತಿದಿನ ಪೂಜೆಯನ್ನು ಹಾಗೆ ಏಳು ಪ್ರದಕ್ಷಿಣೆ ನಮಸ್ಕಾರವನ್ನು ಹಾಕಿ ಸ್ತೋತ್ರವನ್ನು ಹೇಳ್ಬೋದು. ಇದು ಯಾರಿಗೆ ಅವರ ಸಮೀಪದಲ್ಲಿ ಅರಳಿ ಮರದ ವೃಕ್ಷ ಇಲ್ಲ ಅಥವಾ ಬಹಳ ದೂರ ಇದೆ, ಕತ್ತಲೆಯಲ್ಲಿ ಅಷ್ಟೊತ್ತಲ್ಲಿ ಹೋಗೋಕ್ಕಾಗಲ್ಲ ಅಂತನ್ನೋರು ಈ ರೀತಿಯಾಗಿ ಮಾಡ್ಕೊಳ್ಳಿ. ಆದರೆ ನಮಗೆ ಸಂಪೂರ್ಣ ಫಲ ಬೇಕು ಅನ್ನೋರು ನಾವು ಅಶ್ವತ್ಥ ವೃಕ್ಷದ ಪ್ರದಕ್ಷಿಣೆಯನ್ನೇ ಹಾಕೊಳ್ಬೇಕಾಗತ್ತೆ. ಈ ರೀತಿಯಾಗಿ ಈ dhanurmasa ದಲ್ಲಿ ನೀವು ಅಶ್ವತ್ಥ ವೃಕ್ಷದ ಪ್ರದಕ್ಷಿಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಸ್ತೋತ್ರ ಈಗಾಗಲೇ ತಿಳಿಸ್ಕೊಟ್ಟಿದ್ದೀನಿ. ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣು ರೂಪಿಣೆ ಅಗ್ರತ ಶಿವರೂಪಾಯ ವೃಕ್ಷ ರಾಜಾಯತೆ ನಮಃ. ಈ ಒಂದು ಸ್ತೋತ್ರವನ್ನು ಹೇಳ್ಕೊಳ್ಳಿ. ಏಳು ಬಾರಿ ಪ್ರದಕ್ಷಿಣೆಯನ್ನು ಮಾಡಿ. ಹಾಗೆ ಅವತ್ತಿನ ದಿನ ಅಂದರೆ ಪ್ರತಿದಿನವೂ ನೀವು ಹೋದಾಗ ಸಕ್ಕರೆ ನೈವೇದ್ಯ ಈ ರೀತಿಯಲ್ಲಿ ಮಾಡ್ಕೊಳ್ಳಿ. ಇನ್ನು ದೇವಸ್ಥಾನಕ್ಕೆ ಹೋಗದೇ ಇದ್ರೂ ಕೂಡ ಮನೆಯಲ್ಲಿ ನೀವು ಸೂರ್ಯೋದಯಕ್ಕೆ ಮುಂಚೆ ಪೂಜೆಯನ್ನು ಮಾಡಿಕೊಂಡು ಮುದ್ಗಾನ ನೈವೇದ್ಯವನ್ನು ಕೂಡ ಮಾಡ್ಕೊಳ್ಳಿ. ಹಾಗೆ ಈ ಒಂದು dhanurmasa ದಲ್ಲಿ ಮುದ್ಗಾನ ನೈವೇದ್ಯವನ್ನು ಮಾಡಿ ಲಕ್ಷ್ಮಿಯ ದ್ವಾದಶ ನಾಮಗಳನ್ನು ಹೇಳೋದ್ರಿಂದ ಬಹಳಷ್ಟು ಪ್ರಯೋಜನಗಳನ್ನು ನಾವು ಪಡೆದುಕೊಳ್ಬೋದು. ಯಾವ ಒಂದು ನಾಮಗಳು ಹಾಗೆ ಅದರ ಬಗ್ಗೆ ಮಾಹಿತಿಯನ್ನು ನನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ಈ ಮಾಹಿತಿ ನಿಮಗೆ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ಈ dhanurmasa ದಲ್ಲಿ ತಪ್ಪದೆ ಸೂರ್ಯೋದಯಕ್ಕೆ ಮುಂಚೆ ಪೂಜೆಯನ್ನು ಮಾಡ್ಕೊಳ್ಳಿ. ಇನ್ನು ನಿಮ್ಮ ಯಥಾಶಕ್ತಿ ಅನುಸಾರ ಐದು ದಿನ, ಒಂಬತ್ತು ದಿನ, ಹನ್ನೊಂದು ದಿನ ಈ ರೀತಿಯಲ್ಲಿ ಸಂಕಲ್ಪವನ್ನು ಮಾಡಿಕೊಂಡು ನೀವು ಪೂಜೆ ಪ್ರಾರಂಭವನ್ನು ಮಾಡ್ಕೊಳ್ಬೇಕಾಗತ್ತೆ. ಸಂಕಲ್ಪ ಇಲ್ಲದೆ ಪೂಜೆಯನ್ನು ಮಾಡಬೇಡಿ. ಹಾಗಿದ್ರೆ ನಿಮಗೆ ಈ ಮಾಹಿತಿ ಇಷ್ಟ ಆಗಿದ್ರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.